ಬಿಗ್ತೆಮ್ಮ ಎದಳಿ ಊಟ ಮಾಡಿರಿ, ಕೈಗಾಲ್ ತೊಳ್ಕೊಳ್ಳಿ. ತೊಳ್ಕೊತೀನಿ ಸುಮ್ಮನಿರಿ ಬಿಗ್ತೆಮ್ಮ. ಅದಕ್ಕೆ ಯತ್ನೆ ಮಾಡಿರಿ ಬಿಗ್ತೆಮ್ಮ. ಗಾಯತ್ರಿ ಊರಿಗೆ ಹೋಗೋದ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟು ಅವ್ರ ಊರಿಗೂ ಹೋಗ್ಲಿಲ್ಲ, ಹೋಗೋದ ಊರಿಗೆ ಅನ್ಕೊಂಡು ಇಲ್ಲಿಗೆ ಕರ್ಕ ಬಂದ್ರಿ. ಯಾಕೆ ಹಂಗೆ ಆಡ್ತಾಯಿದ್ದೀರಿ? ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ಹಂಗಲ್ಲ ಕಣ್ ಬಿಕ್ತೆಮ್ಮ, ನಾನು ಹೇಳೋದೊಂದು. ಹಾಂ, ನಾನು ನೋಡ್ಬಿಟ್ಟು ಓಡೋಯ್ತಾನಲ್ಲ, ನಾನು ಎತ್ತಿ ಅಂತ ಹೇಳ್ಬಿಟ್ಟಿದ್ರೆ ಏನಾಯ್ತಿತ್ತು? ನಾನು ಹಿಂಗೆ ಇವನೆಲ್ಲ ಅಂತ ಅವಮಾನವೇನೋ, ಅದಕ್ಕೆ ಬರ್ನಿಲ್ವೇನೋ. ಇನ್ನೊಂದು ಸಂಸಾರ ಕಟ್ಕೊಂಡು ಚೆನ್ನಾಗಿರೋನ್ಗೆ ಅವನಿಗೆ ಯಾಕೆ ಬೇಕು ಎಲ್ಲವ? ನನ್ನ ಯಾಕೆ ಮದುವೆ ಆಗಬೇಕಾಗಿತ್ತು ಅವನು? ನಂಬಿಸ್ಬಿಟ್ಟು ಯಾಕೆ ಮೋಸ ಮಾಡಬೇಕಾಗಿತ್ತು ಬಿಕ್ತೆಮ್ಮ? ಅವರೆಲ್ಲಿ ಇಷ್ಟು ದಿಸ್ಕೊಂಡು ಚೆನ್ನಾಗಿತ್ತು, ಕುಡ್ಕೊಂಡು ಅಲ್ಲಿ ಇಲ್ಲಿ ನಿಂತಿದ್ರು. ಈಗೇನೋ ಹೊಸ ದಿಸ್ತಿನ ಚೆನ್ನಾಗಿರೋದಂತೆ. ನಮ್ಮ ಸುನೀತಾ ಬುದ್ಧಿ ಹೇಳಿ ಕತೆ ಸುಮ್ಕಿರಿ, ಏನಿಲ್ಲ ಕತೆ ಸರಿ ಆಯ್ತಾರೆ. ಅವ್ರಿಗೆ ಮಕ ತೋರ್ಸಕ್ಕಾಗ್ದಾನೆ ತಾನೆ ಓಡಾಗಿದ್ದು. ಸುಮ್ಮನಿರಿ ಬಿಕ್ತಮ್ಮ, ಏನು ಆಯ್ಕಿಲ್ಲ, ತಲೆಗೆಡ್ಸ್ಕೋಬೇಡಿ. ಅಯ್ಯೋ ಬುಡಿ, ಹೆಂಗಾರೆ ಅಲ್ಲಿ ಸದ್ಯಕ್ಕೆ ಸುನೀತನ ರಚ್ಕಟ್ಟಾಗಿ ನೋಡ್ಕೊಳ್ಳಿ. ಪಾಪ ಅವಳು ನಾನೇನು ತೊಂದರೆ ಆಗೋದು ಬೇಡ. ಅವ ಅಕ್ಕನಿಗೆ ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಾಗೋದು ಬೇಡ ಯಾರಿಗೂ. ಇನ್ನು ಹೋಗಿಲ್ಲ ಕಣ್ ಬಿಕ್ತೆಮ್ಮ, ನಾನು ಇನ್ನು ಹೋಗಿಲ್ಲ, ನಾನು ಇಲ್ಲೇ ಇರ್ತೀನಿ. ಬರಂಗಿದ್ರೆ ಅವರೇ ಬಂದು ಹೋಲಿ. ಅವ್ನ ಮಕ ಹೆಂಗೆ ನೋಡೋಣ ನಾನು, ಹೆಂಗೆ ನೋಡೋಣ ಬಿಕ್ತೆಮ್ಮ? ನನಗೆ ಈ ಥರ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದೆ. ಹಂಗುವೆ ಆಯ್ಕಿಲ್ಲ ಅಂದ್ರೆ ನನ್ನ ಮದುವೆಯ ಆಯ್ಕಿಲ್ಲ ಆಯ್ಕಿಲ್ಲ ಅಂದ್ರೂ ನಮ್ಮೂರ ಪಟೇಲಪ್ಪರ್ಗೆ ಹೇಳ್ಬಿಟ್ಟು ನಮ್ಮ ಅವ್ವನ ಕೊಟ್ಟು ನಮ್ಮ ಅಪ್ಪನ ಕೊಟ್ಟು ಮಾತಾಡಿ, ನಿಮ್ಮ ಮಗಳು ಹಿಂಗೆ ಅವಳೆ, ಇನ್ಯಾರಾದರೂ ಹೆಂಗೋ ಆಯ್ತೀನಿ ಅಂತ ಮುಂದೆ ಬಂದವನೇ ಮಾಡೋದು ಕಲೀರಿ ಅಂದ್ಬಿಟ್ಟು ಪಟೇಲಪ್ಪರಂಗೆ ಅಂತ ಹೇಳಿದ್ದು. ಯಾರಿಗೆ? ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಕುಣಿಸ್ಕೊಂಡು ಮಾತಾಡಿ ಮದುವೆ ಮಾಡಿದ್ರು. ನಾಲ್ಕು ವರ್ಷ ಸುಮಾರಾಗಿದ್ದ, ಚೆನ್ನಾಗಿದ್ದ. ಆಮೇಲೆ ಏನೇನು ಯತ್ನೆ ಮಾಡ್ಕೊಂಡು ನಾನು ಹಿಂಗೆ ಇವನಿ ಅಂತ ಯತ್ನೆ ಮಾಡ್ಕೊಂಡು ಏನೋ ಏನು ಮಾಡಿರಿ? ಅಂದ ಚಂದವಾಗಿ ಉಡ್ಸ್ಬೇಡ ಅಂತ ಹೇಳಿದ್ನ ದೇವ್ರಿಗೆ ನಾನು. ನನಗೆ ಅಂದ ಚಂದ ಕೊಡಬೇಡ ಅಂತ ಬೇಡ್ಕೊಂಡಿದ್ನ. ಹಿಂಗೆ ಇವ್ನು ಏನ್ಬಿಟ್ಟು ಎಲ್ಲೋ ಬಿಟ್ಟು ಹೊಂಟೋದ. ಎಲ್ಲೋ ಸತ್ತೋಗಿದ್ದಾನೇನೋ ಅನ್ಕೊಂಡು ಅದು ಗುಂಡ ಹಾಕೊಂಡಿದ್ದೆ. ಇವತ್ತು ಕಣ್ಣು ಮುಂದ್ಗಡೆ ಬಂದ್ಬಿಟ್ಟು ಸತ್ತು ಬತ್ಕು ಇದ್ದು ಸತ್ತಾಗ ಮಾಡ್ಬಿಟ್ಟ ನನ್ನ, ಇದ್ದು ಸತ್ತಾಗ ಮಾಡ್ಬಿಟ್ಟ. ಬಿಕ್ತೆಮ್ಮ ಎಲ್ಲರೂ ಇರಲಿ, ಸುಮ್ಕಿರಿ, ಚೆನ್ನಾಗಿರಲಿ. ಈಗ ಅಷ್ಟು ಕುಂಕುಮ ಗಟ್ಟಿ ಆಯ್ತಲ್ಲ ಅಂತ ಖುಷಿ ಪಡಿ ಬಿಕ್ತೆಮ್ಮ. ಅದಕ್ಕೆ ಓ ಸರಿ ಬಿಡಿ, ನೀವೇ ಖುಷಿ ಪಡೋಂಥ ವಿಷಯಕ್ಕೆ ಯಾಕೆ ದುಃಖ ಪಟ್ಟಿರಿ? ಸುಮ್ ಕುತ್ಕೊಳ್ಳಿ, ಏನು ಹಾಕಿಲ್ಲ, ತಲೆಗೆಡ್ಸ್ಕೊಬಿಡಿ, ಸುಮ್ಕಿರಿ ಬಿಕ್ತೆಮ್ಮ, ಎಲ್ಲ ಸರಿ ಆಯ್ತದೆ. ನೀವು ಸರಿ ಬಿಡಿ, ಹೆಂಗೋ ದೇವ್ರದ ಒಳ್ಳೇದಾಯ್ತದಲ್ಲ ಅಂತ ಖುಷಿ ಪಡ್ತಾನೆ ಬಿಟ್ಟು ಹಿಂಗ ನೀವು ಬೇಜಾರು ಮಾಡ್ಕೊಳ್ಳೋದು ಹೆಂಗೋ ಬಿಡಿ. ಮುತ್ತೈಸ್ತಾನ ಗಟ್ಟಿಯಾಗಿರ್ಲಿ, ಎಲ್ಲರೂ ಇರಲಿ. ಹೆಂಗೋ ಮುತ್ತೈಸ್ತಾನ ಇನ್ನೂ ಗಟ್ಟಿಯಾಗದಲ್ಲ ಅನ್ಕೊ ಖುಷಿ ಪಡಿ. ಅದು ಬಿಟ್ಬಿಟ್ಟು ಯಾಕೆ ಬೇಜಾರು ಮಾಡ್ಕೊಂಡಿರಿ? ಸುಮ್ ಕುತ್ಕೊಳ್ಳಿ, ಯಾವ ಬೇಜಾರು ಬೇಡ, ಎಂಥದ್ದು ಬೇಡ. ಯಾಕೆ ಬೇಜಾರು ಮಾಡ್ಕೊಂಡು ಮನ್ಸು ಕೆಡ್ಸ್ಕೊಂಡಿರಿ? ಎಲ್ಲೋ ನೆಮ್ಮದಿಯಾಗ ಅವರೇ ತಾನೇ ಇರಲಿ, ಸುಮ್ಕಿರಿ, ಜೀವಂತವಾಗಿರಲಿ. ಈಗ ನಾನು ಯಾಕೆ ಅವ್ರನ್ನ ಬಿಟ್ಬಿಟ್ಟು ಯಾಕೆ ಬಂದೀನಿ ಹೇಳಿ? ಹೆಂಗೋ ಚೆನ್ನಾಗಿರಲಿ, ತಲೆಗೆಡ್ಸ್ಕೋಬೇಡ್ದು ಅಂದ್ಬಿಡ್ತಾನೆ. ಎಲ್ಲಾರೇ ಇರಲಿ, ಚೆನ್ನಾಗಿರಲಿ ಅಂತ ಆಸೆ ಮಾಡ್ತೀನಿ. ಎಲ್ಲೋ ಚೆನ್ನಾಗಿರಲಿ ಅಂತ ಆ ದೇವ್ರಲ್ಲಿ ಬೇಡ್ಕೊಳ್ಳಿ. ಇನ್ನು ಮುತ್ತೇಸ್ತಾನ ಗಟ್ಟಿ ಇರೋದಲ್ಲ ಅಂತ ತಲೆ ಯಾಕೆ ಕೆಡ್ಸ್ಕೊಂಡಿರಿ? ಎದಳಿ ಈಗ, ಎದಳಿ ಬಿತ್ತೇಮ, ತಲೆಗೆಡ್ಸ್ಕೊಬಿಡಿ, ಎದಳ್ರಿ ಈಗ ನೀವು. ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಮಾಡೋಕ್ಕಾಯ್ತು, ಸುಮ್ಮನಿರಿ, ಮಾಡೋಕ್ಕಾಯ್ತದೆ. ಅಯ್ಯೋ ಏನು ಹಣೆ ಬರ್ತದೆ ಬಿತ್ತೇಮ, ನನಗಂತೂ ಹೊಸಿ ಬೇಜಾರಾಗಿಲ್ಲ. ಅವ್ರು ಸಿಕ್ಕಿದ್ಕೆ ಖುಷಿ ಪಡೋದ ಇಲ್ಲ ಬೇಜಾರು ಮಾಡ್ಕೊಳ್ಳೋದ ಒಂದು ಅರ್ಥ ಆಗ್ಲಿಲ್ಲ ಕಣ್ ಬಿತ್ತೇಮ, ನನಗಂತೂ ಒಂದು ಅರ್ಥ ಆಗ್ಲಿಲ್ಲ. ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದೆ ನನಗೆ ಹಿಂಗೆ ಅನ್ಯಾಯ ಮೋಸ ಮಾಡಬೇಕು ಅಂದ್ಬಿಟ್ಟು.
ದೇವ್ರಿಗೆ ನಾನು ಯಾವ ದೇವ್ರಿಗೆ ನಾನು ಅನ್ಯಾಯ ಮಾಡಿದೆ, ಯಾವ ದೇವ್ರಿಗೆ ಮೋಸ ಮಾಡಿದ್ದೆ, ದೇವ್ರು ನನಗೆ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ನಿಜವಾಗ್ಲೂ ಬಿಕ್ತೆಮ್ಮ ನನಗೆ ಒಸಿ ಬೇಜಾರಾಗ್ಲಿಲ್ಲ ಕಣ್ ಬಿಕ್ತೆಮ್ಮ, ಅಷ್ಟೇ ಬೇಜಾರಾಗೋಯ್ತು ನನಗಂತೂ ಮನ್ಸಿಗೆ. ಜೀವನದಲ್ಲಿ ಯಾಕೆ ಹಿಂಗಾಯ್ತು? ನನ್ನ ಮಗ ನೋಡು, ನನ್ನ ಮಗ ಎಡಂತದಲ್ಲಿ ಹೋದ, ಬರ್ಬ ಸಾವು ಬಂದು ಅವನು ಹೋದ. ಇವತ್ತು ಗಂಡ ಇದ್ದುವೆ ನನ್ನ ಗಂಡ ಅಂತ ಹೇಳ್ಕೊಳಕ್ಕೆ ಅದೃಷ್ಟ ಇಲ್ಲ ನನಗೆ. ನನ್ನ ಭಾಳ ಒಂದು ಭಾಳ ಹೇಳಿ ನೀವೇ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ ಬಿಕ್ತೆಮ್ಮ. ಸುಮ್ಮನಿರಿ, ಹ್ಞೂ ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ಬಿಕ್ತೆಮ್ಮ, ಎಲ್ಲ ಸರಿ ಆಯ್ತದೆ. ಆ ಭಗವಂತ ಏನಾರು ಒಂದು ದಾರಿ ತೋರ್ತಾನೆ, ಯತ್ನೆ ಮಾಡಿ ಸುಮ್ಕಿರಿ. ಅಕ್ಕ ಅಕ್ಕ ಯಾರು?
ಓ ಅವ್ವ, ಯಾಕೆ ಬಂದ್ಬಿಟ್ರಿ? ಹೇಳ್ದಾನೆ ಕೇಳ್ದಾನೆ ಹಿಂಗೆ ಬಂದ್ಬಿಟ್ರಲ್ಲ ಸರಿ ಅವ್ವ.
ಬಂದೆ ಕತೆ, ಬನ್ರಪ್ಪ, ಬನ್ನಿ ನೀವು, ಬನ್ನಿ ಕೂತ್ಕೊಳ್ಳಿ. ಅದೇ ಕಕ್ಕ, ಯಾಕೆ ನಾವೇನು ಮನ್ಸಲ್ವ ಹಂಗಾರೆ? ಯಾಕೆ ಹಿಂಗೆ ನೀವು ನಮಗೆ ಇವೆಲ್ಲ ವಿಷಯ ಮುಚ್ಚಿಟ್ಬಿಟ್ಟು ಹಿಂಗೆ ಬಂದ್ಬಿಟ್ರಿ ನೀವು? ಇರೋ ವಿಷಯ ಹೇಳ್ಬೇಕು ತಾನೆ. ಅಯ್ಯೋ ಏನಿರೋ ವಿಷಯವ, ಬಪ್ಪ ಬಾ ಕೂತ್ಕೋ.
ಇರ್ಲಿ ಸುಮ್ಕಿರವ, ಇರ್ಲಿ ಸುಮ್ಕಿರಿ, ಇಲ್ಲಾರ್ದೇನು ಸುಮ್ಕಿರವ.
ಬಪ್ಪ ಬೈತಾ ಕೂತ್ಕೋ. ಮತ್ತು ಬಾಗ್ಯಾರ ಊರ್ಗೆ ಹೋಯ್ತೀವಿ ಅಂತಂದ್ರಿ, ಅದು ಬಾಗ್ಯಾರ ಊರ್ಗೆ ಹೋಗೋದು ಅನ್ಕೊಂಡ್ವಾ? ಅದೇ ಕೆಲಸ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ಲ, ಇನ್ನು ಹೋದ್ರೆ ಅವಳು ಉಳಿಸ್ಕೊಬಿಡ್ತಾಳೆ ಅಂದ್ಬಿಟ್ಟತ್ತಾಗೆ ಕರ್ದು ಬರ್ತೇನೆ ಇದು ಅತ್ತಾಗೆ. ಅದೇ ಕಕ್ಕ, ಅದೇ ಸುಳ್ಳು ಹೇಳಿರಿ, ಇರೋದು ಹೇಳಿ ಎಲ್ಲನೂ ಹೇಳಿದ್ರು ಕತೆ. ಹಾಂ ಏನು ಹೇಳಿದ್ರವ? ಅದೇ ನೀವು ಮದುವೆ ಆಗಿದ್ದು ಎಲ್ಲ ವಿಷಯನೂ ಹೇಳಿದ್ರು ಅವರು. ನೋಡಿ ಬೇಜಾರು ಮಾಡ್ಕೊಬೇಡ ಕಣಪ್ಪ ಮಗ ರಾಜು, ನಂಗೆ ದೇವ್ರಣೆಗೂ ಗೊತ್ತಿಲ್ಲ ಕಣಪ್ಪ.
ಅದಕ್ಕವ ಪಾಪ ನಿಮ್ದೇನು ತಪ್ಪಿದ್ದದು ಇದರಲ್ಲಿ? ನೀವ್ಯಾಕೆ ನನಗೆ ಇದು ಮಾಡಿರಿ, ಸಮರ್ಪಣೆ ಕೇಳಿರಿ?
ಅಕ್ಕ ನಡಿ ಊರಿಗೆ ಹೋಗದ. ಅಯ್ಯೋ ನಾನು ಬರೋಕಿಲ್ಲ ಕಣವ, ನಾನು ಬರೋಕಿಲ್ಲ ನಾನು. ನೋಡು ಬೇಜಾರು ಮಾಡ್ಕೊಬೇಡಿ ನೀವು, ನಾನು ಬರೋಕಿಲ್ಲ ನಾನು, ನನಗೆ ಭಾಳ ಬೇಜಾರಾಗೋಯ್ತು.
ಅದೇ ಬೇಜಾರು ಮಾಡ್ಕೊಂಡಿರವ? ಏನಪ್ಪ ಎಷ್ಟು ಬೇಜಾರು ಮಾಡ್ಕೊಳ್ಳೋದು ಗೊತ್ತಾ? ನನ್ನಿಂದ ಅವಳು ಭಾಳ ಹಾಳಾಗೋಯ್ತು ಅಂದ್ಕೊಂಡು ಮೇಕೆದ್ದಿಲ್ಲ, ಭಾಳ ಬೇಜಾರು ಮಾಡ್ಕೊಬಿಟ್ಟದೆ. ಬಕ್ಕ ಬವ್ವ ಹೋಗದ.
ಇಲ್ಲ ಕಣಪ್ಪ ಇಲ್ಲ, ನೋಡು ನೀವು ಚೆನ್ನಾಗಿ ನೋಡ್ಕೊಂಡು ಸುನೀತನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀವು ಅಚ್ಚುಕಟ್ಟಾಗಿರಿ ಸಾಕು, ನಾನು ಇಲ್ಲಿರ್ತೀನಿ ನಾನು. ಅಕ್ಕ ಯಾಕಕ್ಕ ಯಾಕೆ ಸಂಕೋಚ ಪಟ್ಕೊಂಡಿಯೇ? ನಾನೇ ಹೇಳ್ತಿಲ್ವ ನಿನಗೆ, ಬಾ ನೀನು ನಮ್ಮ ಜೊತೆ ಇರುವೆ ಅಂತ ಅವತ್ತೇ ಹೇಳಿ ಅವನು. ನೀನು ಈಗ ಈಗ್ಲಾರಿಯೇ ನನ್ನ ಕಿ ನನ್ನ ಗಂಡ ಹಿರಿಯರ್ತಿ ಅಂತ ಗೊತ್ತಾಯ್ತು. ಗೊತ್ತಾಯ್ಕಿಂತ ಮುಂಚೆಗೆ ನಾವು ಹೇಳಿನಿವ, ಆಗ ರಾಜನು ಹೇಳಿಲ್ವ, ಎಷ್ಟೋ ಸತಿ ಹೇಳನೆ ಅವ್ರನ್ನ ಕರ್ಕೊಬಂದು ಇರ್ಸ್ಕೊಳ್ಳೋದೇ ಇಲ್ಲೇ ಅಂತ. ಈಗ ಯಾಕೆ ನೀನು ಬರೀಕಿಲ್ಲ ಅಂದಿಯೇ? ಅವ್ರು ಏನು ಬೇಜಾರು ಮಾಡ್ಕೊಂಡು ಕುಂತವ್ರೆ, ಬಾ ಬಾ ಹೋಗದ. ನಿಮ್ದು ಅಮ್ಮ ಯಾಕನವ ನನ್ನ ಮಾತ್ರ ತಪ್ಪು ತಿಳ್ಕೊಬೇಡಿ, ನಂಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ನನಗೆ. ಅಕ್ಕ ಅವರು ಏನು ನಿಮಗೆ ಮೋಸ ಮಾಡಬೇಕು ಅಂತ ಮಾಡಿಲ್ಲ, ಅವರು ಮನೇಲಿ ಜಗಳ ಆಡ್ಕೊ ಬಂದ್ಬಿಟ್ಟಿದ್ರಂತೆ, ಎಲ್ಲನೂ ಹೇಳೋರು ನಡೆದ ವಿಷಯ ಎಲ್ಲನೂ. ಬಂದ್ಬಿಟ್ಟಾಗ ನೀವೇನೋ ಕೆಲ್ಸಕ್ಕೆ ಹೋಗತ್ತ ನೋಡ್ಕೊಂಡು ಮದುವೆ ಅದೇ, ಅದಾದ್ಮೇಲಿಂದ ಊರಿಗೆ ಹೋಗಿ ನೋಡ್ಕೊ ಬರೋದ ಅಂತ ಅಲ್ಲಿಗೆ ಬಂದ್ರಂತೆ. ಅಷ್ಟೊತ್ತಿಗೆ ನನ್ನ ಮಾತುಕತೆ ಎಲ್ಲ ಮಾಡ್ಕೊಂಡಿದ್ರು, ಮದುವೆ ಮಾಡ್ಕೊತೀವಿ ಅಂದ್ಬಿಟ್ಟು. ಇನ್ನು ನಮ್ಮ ಅವ್ವ ಅಪ್ಪನ ಮಾನ ಮರೋದಿ ಹೋಯ್ತದೆ ಅಂದ್ಬಿಟ್ಟು ತಾಲಿ ಕಟ್ಕೊಂಡು ಇನ್ನು ಅದೇ ಆಯಿತು. ಎಲ್ಲಿ ಅವರು ನೈವಾಗ ಕುಟೆ ಚೆನ್ನಾಗಿದ್ರು ಅವರು ಕುಡಿಯೋದನ್ನ ಪಾಠ ಬಿಟ್ರು, ಏನೇನು ಯತ್ನೆ ಮಾಡ್ಕೊಂಡು ತಲೆಗೆಡ್ಸ್ಕೊಂಡು. ಈಗ ಹೇಳಿದ್ರು ಎಲ್ಲನೂ ಇದಕ್ಕೆ ನಾನು ಕುಡಿತಿದ್ದು, ಎಲ್ಲರೂ ಕುಡಿತಿದ್ದಿಲ್ಲ, ನನಗೆ ಯತ್ನೆ ಆಗೋಯ್ತು ಅದಕ್ಕೆ ಕುಡಿಯೋದು ಕಲ್ತ್ಕೊಂಡೆ ಅಂತ ಎಲ್ಲನೂ ಹೇಳಿದ್ರು ಕನಕ. ಆಯಿತು ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ನಡೀರಿ ಸುಮ್ಮನೆ ನೀವು. ನಾವೇನಾದ್ರು ಹೇಳ್ತಾ ಇದ್ದಾವ ಈಗ ನನ್ನ ಗಂಡನ ಮದುವೆ ಆಗಿದೆಯಲ್ಲ ಅಂತ ನಿಮಗೆ ನಿಮ್ಗೆ ಏನಾರು ಅಂತ ಇದ್ದಾನ, ನಾನೇ ಬಂದಿಲ್ವ ಕರೆಯೋಕೆ, ನಡೀರಿ ಇರೋದ ನಿಮ್ದಾಗಿ. ಅಯ್ಯೋ ಹದಿನೈದು ಗಂಟ್ಲು ಮಾತಾಡ್ತಾ ಕುಂತಿದ್ದ ಕಣವ, ಈಗ ಆಗೋಯ್ತಲ್ಲ, ಹಿಂಗೆ ಗೊತ್ತಾಗ್ದ ಹೋಗಿದ್ರೆ ಒಳ್ಳೆ ಕೆಲಸ ಆಗೋದು ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕೂತವ್ರೆ.
ಸುನೀತನ ಭವಿಷ್ಯ ಏನಾದದು ಏನು ಅಂತ. ಅವಳ ಭವಿಷ್ಯ ಯಾಕೆ ಏನಾದದು? ನೀವು ಸರಿ ಬಿಡಿ, ಯಾಕೆ ನಾವು ನೋಡ್ಕೊಳಕ್ಕಿಲ್ಲ ಅಂದಿದ್ದವ ನೀ? ಅವಳಿಗೂ ಇದಕ್ಕೂ ಏನು ಸಂಬಂಧ ಏನು ಸಂಬಂಧ? ಏ ನಡಿಯಕ ನಡೀರಿ, ಹೋಗದ ಮನೆಗೆ. ಇಲ್ಲ, ನನಗೆ ಒಂದು ನಾಲ್ಕು ದಿವಸ ಟೈಮ್ ಕೊಡಿ, ನಾನೇ ಬರ್ತೀನಿ. ಬೇಜಾರು ಮಾಡ್ಕೊಬೇಡ ಕಣಪ್ಪ, ನೀನು ಅಷ್ಟೇ. ಎಲ್ಲೋ ಒಟ್ಟಿಗೆ ಚೆನ್ನಾಗಿರಿ ನೀವು. ನೀವು ಚೆನ್ನಾಗಿರೋದು ನೋಡಿ ನಾನು ಸಂತೋಷ ಪಡ್ತೀನಿ ಹೊರ್ತು ನಾನು ಆ ಸ್ಥಳಕ್ಕೆ ಬರಬೇಕು ಅಂತ ನಾನು ಆಸೆ ಮಾಡೋಕ್ಕಿಲ್ಲ. ಅವ್ರು ಯಾವತ್ತು ನಾನು ಬಿಟ್ಬಿಟ್ಟು ಹೊಂಟೋದ್ರು ಆವತ್ತಿಗೆ ಮುಗೀತು ನನಗೂ ಅವ್ರಿಗೂ ಸಂಬಂಧ. ಯಾವುದೇ ಕಾರಣಕ್ಕೂ ನಾನು ಬಂದು ಅಲ್ಲಿರಬೇಕು ಬಿಡಬೇಕು ಅಂತ ನನಗೆ ಆಸೆ ಇಲ್ಲ ಕಣವ. ಏನಪ್ಪ ಅಂದ್ರೆ ನಾನು ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೊ ಸುನೀತನ, ಅಷ್ಟೇ ಸಾಕು. ಅವಳೊಬ್ಬಳು ನೋಡ್ಕೊಬಿಟ್ರೆ ನನಗೆ ದೂರದಿಂದ ನೋಡಿ ಸಂತೋಷ ಪಟ್ಕೋತೀನಿ ಹೊರ್ತು ನನಗೆ ಯಾವುದೇ ಕಾರಣಕ್ಕೂ ನಾನು ಬರೋಕ್ಕೂ ಇಲ್ಲ. ನಾನು ನಾನು ಹಿಂಗೆ ಇರುತ್ತಾನೆ ನಾನು ಬಿಟ್ಟುಟ್ಟೋಗಿದ್ದು ಬೇಡ. ಇವತ್ತು ಯಾವುದೇ ಕಾರಣಕ್ಕೂ ಅವತ್ತೇ ಇಲ್ಲ, ಇವತ್ತೇ ಅಂತಿದ್ದು ಯಾವ ಸವಸನೂ ಬೇಡ. ರಾಜು ನೀನು ಅಷ್ಟೇ, ಸುನೀತ ಯಾವಾಗ ಬರ್ತೀನಿ ಅಂತೇಳಿ ಆಗ ಇಲ್ಲಿ ಕರ್ಕಬಪ್ಪ, ಅಷ್ಟೇ ಸಾಕು. ನಾನು ಯಾವುದೇ ಕಾರಣಕ್ಕೂ ಅಲ್ಲಿ ಬರೋಕ್ಕೂ ಇಲ್ಲ.
ಅಲ್ಲ ಕಣವ, ಅಪ್ಪನ ಮೇಲಿರೋ ಕೋಪಕ್ಕೆ ನಾವೆಲ್ಲ ಏನು ಮಾಡಿದ್ದೆವು ನಿನಗೆ? ಓ ಸರಿ, ಈಗ ನಾವೇನಾರು ಅಂತಿದವ ಸುಂಬಾ, ಬೇಜಾರು ಮಾಡ್ಕೊಬೇಡ.
ಹೆಂಗೋ ಕಣ್ ಮಗನೇ, ನನ್ನ ಮಗ ಸತ್ತೋದ್ನಲ್ಲ, ನನಗೆ ಗಂಡು ಮಕ್ಳಿಲ್ವಲ್ಲ, ನಾನು ಸತ್ತೋದ್ರು ತಲೆ ಬೋಳ್ಸ್ಕೊಳ್ಳೋರು ಯಾರು, ನನ್ನ ಅಪ್ಪ ಮಾಡೋರು ಯಾರು ಅನ್ನೋದು ಒಂದು ಯತ್ನೆ ಆಗೋಗಿತ್ತು. ಹೆಂಗೋ ದೇವ್ರದಾಗಿಂದ ಆ ಯತ್ನೆನೂ ಕಮ್ಮಿ ಆಯ್ತು ನಿನ್ನಿಂದ. ನನ್ನ ಮಗ ಅವನೇ, ನಾನು ಸತ್ರ ತಲೆ ಬೋಳ್ಸ್ಕೊಳಕ್ಕೆ ಒಬ್ಬ ಅವನೇ ಅನ್ನೋದು ಒಂದು ಧೈರ್ಯ ಬಂತು ಕಣಪ್ಪ.
ಅವ್ವ, ಯಾಕಂಗಂದ್ಯ ನೀನು? ನಮ್ಮ ಕಣ್ಣು ಮುಂಗಡೆ ಚೆನ್ನಾಗಿರ್ಬೇಕು ನೀನು. ಓ ಹಿಂಗೆಲ್ಲ ಅನ್ಬೇಡ ನೀನು. ಓ ಸರಿ ಬಿಡು, ಇದ್ರಲ್ಲಿ ನಿಂದು ಏನು ತಪ್ಪಿಲ್ಲ, ಅವ್ವಂದು ಏನು ತಪ್ಪಿಲ್ಲ, ತಪ್ಪಿರೋದು ಅಪ್ಪಂದು. ಈಗ ತಪ್ಪಾಗದೆ ಅಂದ್ಬಿಟ್ಟು ಈಗ ನಾವು ಸರಿ ಮಾಡೋಕ್ಕದ? ಬಾ ಸುಮ್ಮನೆ ನೀನು ಬೇಜಾರು ಮಾಡ್ಕೊಬೇಡ ನೀನು. ಓ ನೀನು ಸರಿ ಬಿಡು, ಎಲ್ಲ ಚೆನ್ನಾಗಿರೋ ಈ ಟೈಮಲ್ಲಿ ಹಿಂಗೆಲ್ಲ ಮಾತಾಡ್ತೀಯಲ್ವ, ಬೇಜಾರಕ್ಕಿಲ್ವವ ನಮಗೆ?
ನೀವು ಯಾರು ಬೇಜಾರಾಗೋದು ಬೇಡ, ನಾನು ಇಲ್ಲಿ ಇರ್ತೀನಿ, ಸುಮ್ಮನೆ ಇರಪ್ಪ. ನಿಮ್ಮ ತಮ್ಮ ಯಾಕಂದ್ರಪ್ಪ, ನೀವು ಕರೀನಿವಲ್ಲ ಬುಡ್ನಿವಲ್ಲ ಅನ್ನಕ್ಕಿಲ್ಲ. ನಾನು ನನ್ನ ನನ್ನ ಪಾಡವನ್ ಬಿಟ್ಬಿಡಿ, ನಾನು ಇಲ್ಲಿ ಇರ್ತೀನಿ. ಆಯಿತು, ಎಲ್ಲರೂ ಇರಕ ಒಟ್ಟು ನೆಮ್ಮದಿಯಾಗಿರು ಸರಿಯಾ? ಆಯೋ ಬತ್ತಾ ಹೋಯ್ತಾ ಇರು, ಬರೋಕಿಲ್ಲ ಅಂತ ಅನ್ಬೇಡ ಮಾತ್ರ ನೀನು. ಬತ್ತಾ ಹೋಯ್ತಾ ಇರು. ಅವರು ಭಾಳ ಬೇಜಾರು ಮಾಡ್ಕೊಬಿಟ್ಟವ್ರೆ, ನನ್ನಿಂದ ಒಂದು ಏನೊಂದು ಭಾಳ ಹಾಳಾದಂಗೆ ಆಯ್ತಲ್ಲ ಅನ್ಕೊಂಡು ಹೊಸಿ ಇದು ಮಾಡ್ಕೊತಿಲ್ಲ ಅವರು. ಅವ್ರ ಮನಸ್ಸು ಭಾಳ ಕೆಡ್ಸ್ಕೊಂಡು ಕುಂತವ್ರೆ, ಅದಕ್ಕೆ ಮಾತಾಡ್ಕೊಂಡು ಹೋಗಮ್ಮ ಅನ್ಕೊ ಬಂದಿದ್ದು. ಆಯಿತು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಆಯಿತು ಕಣ್ರವ, ನೀವು ಅಷ್ಟೇ ಸುನೀತನ ಕುಟೆ ಏನು ಮಾತಾಡಕ್ಕೆ ಹೋಗ್ಬೇಡ. ಅದೊಳ ಸರಿ, ನಿನ್ನ ವಿಷಯ ತಗೊಂಡು ಅವಳ ಕುಟೆ ಯಾಕೆ ಮಾತಾಡೋಣ? ಸುಮ್ಮನಿರು ಆಯ್ತು, ಗೊತ್ತೀವಿ ಮತ್ತೆ ಗೊತ್ತಾಯ್ತದೆ. ಅಯ್ಯೋ ಇರ್ರಿ, ಹೋಗಿರಂತೆ ಇರಪ್ಪ ರಾಜು.
ಇಲ್ಲ ಬತ್ತಿ ಸುಮ್ಕಿರಿಯತ್ತೆ.
ಸರಿ, ಹೋಗ್ಬಿಟ್ಟು ಬನ್ನಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.